ಮಕ್ಕಳು ಶಾಂತ ಆಗಬೇಕು. ಗದಗಿನ ಮಕ್ಕಳು ಭಾಳ ಜಾಣ್ರದಾರ ಅಂತ ಗೊತ್ತಾಯ್ತು ನಮ್ಗೆ. ವೇದ ಪುರಾಣ ಇದಕ್ಕೆಲ್ಲ ಶರಣರು ವಿರೋಧಿಸಿದರು. ವೇದವೆಂಬುದು ಓದಿನ ಮಾತು, ಪುರಾಣವೆಂಬುದು ಪುಂಡರ ಗೋಷ್ಠಿ. ಅದಕ್ಕೆ ಶರಣರು ಏನು ನಮ್ಗೆ ಬೋಧನೆ ಮಾಡಿದ್ರು ಅಂದ್ರೆ, ವಚನಗಳನ್ನು ಓದ್ರಿ, ನಿಮ್ಮ ಹೃದಯ ವಿಕಾಸ ಆಗ್ತದ, ನಿಮ್ಮ ಹೃದಯ ವಿಶ್ವ ವಿಶಾಲ ಆಗ್ತದ. ಅದಕ್ಕೆ ವಚನಗಳನ್ನು ಓದಿದ್ರೆ ವೇದ ಪುರಾಣ ಏನು ಹತ್ತಂಗಿಲ್ಲ. ಅದಕ್ಕೆ ಬಸವಣ್ಣವ್ರು ಏನು ಹೇಳ್ತಾರ, ಹಾಲು ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನರತೆರೆಯಂತೆ, ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವನ ವಿಧಿಯಂತಾಯಿತೆನ್ನ ಮತಿ ಅಂತ ಹೇಳ್ತಾರೆ. ಅದಕ್ಕೆ ಆ ಆದಿ ಪುರಾಣ ಸುರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ ಅಂತೆಲ್ಲ ಅನೇಕ ವಚನಗಳಲ್ಲಿ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮಲ್ಲಿ ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆ ಮರಳು, ಹಾಲಿನ ಹೊಳಿ ಅದ, ಬೆಲ್ಲ ಹಾಲಿನಾಗ ಬೆಲ್ಲ ಅದ, ಸಕ್ಕರೆ ಅದ, ಇಷ್ಟೆಲ್ಲ ಇದ್ದು ಮತ್ತು ಬೇರೆ ಬಾವಿ ತೋಡಿ ಉಪ್ಪು ನೀರು ಯಾಕೆ ಕುಂತ್ರಪ್ಪ? ವಚನಗಳನ್ನು ಓದ್ರಿ, ವಚನಗಳನ್ನ ಓದ್ರಿ, ವಚನಗಳಂತೆ ಬದುಕ್ರಿ, ಅವಾಗ ನಿಮ್ಮ ಮನಸ್ಸು ವಿಶ್ವ ವಿಶಾಲ ಆಗ್ತದ ಅಂತ ಶರಣರು ಹೇಳಿದ್ರು. ಹೆಂಗೆ ನಾ ಅವಾಗವಾಗ ಹೇಳ್ತಿರ್ತೀನಿ, ಈ ಪೋಲಿಯೋ ಡ್ರಾಪ್ಸ್ ಹಾಕಿದ್ರೆ ನಮಗೆ ಅಂಗವಿಕಲತೆ ಬರಂಗಿಲ್ಲ. ನೀವು ಒಂದು 2 3 4 ವಚನಗಳು ಓದಿ ನಿಮ್ಮ ಜೀವನದಾಗ ಅನುಷ್ಠಾನ ಮಾಡಿದ್ರೆ ನಿಮ್ಮಲ್ಲಿ ಒಂದು ಅದ್ಭುತವಾದಂಥ ಬಲ, ಅದ್ಭುತವಾದಂಥ ಶಕ್ತಿ, ಅದ್ಭುತವಾದಂಥ ತಾಕತ್ತು ನಿಮಗೆ ಬರ್ತದೆ. ಆ ದೃಷ್ಟಿಯಿಂದ ನೀವು ವಚನಗಳನ್ನು ಓದಬೇಕು ಮಕ್ಕಳಾದವರು. ಅದಕ್ಕೆ ಗುರುಗಳು, ಜಗದ್ಗುರುಗಳು ಬರೇ ಆ 30 ರೂಪಾಯಿ ಮೇಲೆ ಪುಸ್ತಕ 10 ರೂಪಾಯಿ ವಚನ ಪುಸ್ತಕ ಕೊಡ್ತಾ ಇದ್ದಾರೆ. ನೀವು ಅಲ್ಲಿ ಹೋಯ್ತಾ ಹೋಯ್ತಾ ಎಲ್ಲ ಮಕ್ಕಳು ಒಂದೊಂದು ಪುಸ್ತಕ ತೊಗೊಂಡು ಹೋದ್ರಿ ಅಂದ್ರೆ ನಿಮ್ಮ ಜೀವನದ ಸಂಪತ್ತು ಆಗ್ತದೆ. ಇಲ್ಲಿ ಇಷ್ಟು ದಪ್ಪ ಪುಸ್ತಕ ಕೇವಲ 10 ರೂಪಾಯಿ ಕೊಡ್ತಾ ಇದ್ದಾರೆ. ನೀವೆಲ್ಲ ತಗೊಂಡು ಪ್ರತಿನಿತ್ಯ ವಚನಗಳ ಓದಲಿಕ್ಕೆ ಕಲೀರಿ. ಅವು ನಿಮ್ಮ ಬದುಕನ್ನು ಹಸನು ಮಾಡ್ತಾವ, ನಿಮ್ಮ ವ್ಯಕ್ತಿತ್ವವನ್ನು ವಿಕಸನ ಆಗ್ತದೆ, ಓದಿನಲ್ಲಿ ಏಕಾಗ್ರತೆ ಬರ್ತದೆ. ವಚನಗಳು ಓದ್ತಾ ಓದ್ತಾ ಹೋದಾಗ ನಮ್ಮ ಭಾವ ಶುದ್ಧಿ ಆಗ್ತದೆ. ದಿನ ಮನೆ ಹುಡುಗರು ಮನೆ ಸ್ವಚ್ಛ ಇರ್ತದೆ, ದಿನ ಸ್ನಾನ ಮಾಡಿದ್ರೆ ಮೈ ಸ್ವಚ್ಛ ಆಗ್ತದೆ, ದಿನ ಪಾತ್ರೆ ಬೆಳೆದ್ರೆ ಪಾತ್ರೆಗಳು ಸ್ವಚ್ಛ ಇರ್ತವ. ಅದೇ ರೀತಿ ವಚನಗಳು ಓದ್ರೆ ನಮ್ಮ ಮನಸ್ಸು ಸ್ವಚ್ಛ ಆಗ್ತದ ಅನ್ನೋದು ನೀವು ತಿಳ್ಕೊಬೇಕು.